ಸಮಸ್ಯೆಗಳು ಆದಷ್ಟು ಸರ್ಕಾರದ ಗಮನಕ್ಕೆ ಬರಲಿ ಮತ್ತು ಅಲ್ಲಿನೂ ಕೂಡ ಅವರು ಜೀವ ಪಣಕ್ಕಿಟ್ಟು ಏನೋ ಜೀವದಿಂದ ಇವತ್ತವರು ಜೀವಂತವಾಗಿ ಬಂದಿದ್ದಾರೆ. ಅದೇ ಕೆಲವೊಂದು ಸಂದರ್ಭದಲ್ಲಿ ಜೀವವನ್ನು ಕಳ್ಕೊಂಡವ್ರಿಗೆ ಈ ತರದ ಸೌಲಭ್ಯಗಳು ತೊಂದರೆ ಆಗೋದನ್ನ ಸರ್ಕಾರ ಆದಷ್ಟು ಗಮನಿಸಿ. ಹೀಗೆ ಎಲ್ಲ
ಎಲ್ಲಿ ಕೊಡ್ತಾರ್ರಿ ಇಲ್ಲ.
ನಮ್ಗೆ ಉದ್ಯೋಗ ಅಂತ ನಮ್ದು ಇದು ಇರುತ್ತೆ ಮೇಡಮ್, ಕೋಟಾ ಇರುತ್ತೆ.
ಹಾ.
ಆದರೆ ನಮ್ಮ ಸಿಗ್ ನಮ್ಮ ಡಿಪೆಂಡ್ ಅಪಾನ್ ಕ್ವಾಲಿಫಿಕೇಶನ್.
ಹಾ ಹಾ
ನಮ್ಮ ಕ್ವಾಲಿಫಿಕೇಶನ್ ಇದ್ದರೆ ಕ್ವಾಲಿಫಿಕೇಶನ್ ತಕ್ಕಂತೆ ನಮ್ಗೆ ನಮ್ಗೆ ಕೋಟಾ ಅಂತ ರೇಟ್ ಇರ್ತೈತಿ. ಅದ್ರಾಗ ನಾವು ಜಾಯ್ನ್ ಆಗ್ಬೋದು. ಈಗ ಹೆಂಗೆ ನಾನು ಬೇಟ್ ಮಾಡಿಕೊಂಡೆ, ಬೇಟಲ್ಲಿ ನನಗೆ ಫೈವ್ ಪರ್ಸೆಂಟ್ ಅವಕಾಶ ಇತ್ತು.
ಹಾ ಸರ್.
ಆದರೆ ನಾನು ಟಾಪ್ ಫೈವಲ್ಲಿ ಬೆಂಗಳೂರು ವಿಭಾಗದಲ್ಲಿ ನಾನು ಸೆಲೆಕ್ಷನ್ ಆದೆ.
ಆಮೇಲೆ ಕೃಷಿ ಮಾಡ್ತೇನೆ ಅಂದ್ರೆ ಹೊಲ ಕೊಡ್ತಾರ ಹಂಗೆಲ್ಲ ಅಂತಾರ
ಕೃಷಿ ಮಾಡಿದೆ, ಹ್ಞೂ
ಆ ಹೊಲಾನು ಕೊಡ್ತಾರೆ ಮೇಡಮ್.
ಆತರ. ಹಾ
ಹೊಲನೂ ಕೊಡ್ತಾರೆ ರೀ.
ಈಗ ಈಗ ಇಲ್ಲಿ ಬಂದ್
ಹಾ ಹಾ
ಈಗ ಈಗನೂ ಕೊಡ್ತಾರೆ, ನನಗೂ ಕೊಟ್ಟಿದ್ದಾರೆ ಮೇಡಮ್.
ಮಾಡಿದ್ದಾರೆ, ಈಗ ಕೊಡ್ತಾ ಇದ್ದಾರೆ.
ಅದು ಒಂದು ಸ್ವಲ್ಪ ಲಿಟಿಗೇಷನಲ್ಲಿ ಇದೆ ಈಗ. ಈಗ ಕೊಟ್ಟು
ಹಾ ಹಾ ಸರ್.
ಜನ ಇದು ಮಾಡಲ್ರಿ ಅದಕ್ಕೆ.
ಹತ್ತು ಹತ್ತು ವರ್ಷ ಆಯಿತು, ಅದನ್ನು
ಹಾ
ಕೊಟ್ಟಿದ್ದನ್ನ ಅವರಿಗೆ ಕೊಟ್ಟಿದ್ದಾರೆ ಅಂತ ಬಿಡೋದಿಲ್ಲ.
ಹಾ ಮಧ್ಯವರ್ತಿಗಳ
ಬಿಡ್ತಾ ಇಲ್ಲ ಈಗ.
ಆ
ಈಗ
ತೊಂದರೆಗಳಾಗ್ತವೆ ಅಂತ.
ಹಾ
ಅಲ್ಲ, ನನಗೆ ಭೂಮಿ ಕೊಟ್ಟಿದ್ದಾರೆ, ಇಲ್ಲೇ ಹಡಗಲಿ ಹತ್ರ ಕೊಟ್ಟಿದ್ದಾರೆ, ಐದು ಎಕರೆ ಕೊಟ್ಟಿದ್ದಾರೆ.
ಹಾ ಸರ್. ಹಾ ಸರ್. ಹಾ ಹಾ ಸರ್.
ಆದರೆ ಏನಪ್ಪ ಅದು ಇನ್ನೊಬ್ಬರು ಅದನ್ನು ಉಳುಮೆ ಮಾಡ್ತಿದ್ದಾರೆ. ನಾನು ಹೋಗಿ ಕಲ್ಲೆಲ್ಲ ಹೋಗಿಸಿ ಎಲ್ಲ ಪಿ ಎಸ್ ಐ ಕರ್ಕೊಂಡ್ರೆ ಎಲ್ಲರನ್ನೂ ಕರ್ಕೊಂಡು ಹೋದ್ರು ಕೂಡ ತಹಶೀಲ್ದಾರ್ ಕರ್ಕೊಂಡು ಹೋದ್ರು ಅವರು ಯಾರು ಬಗ್ತಾ ಇಲ್ಲ.
ಹಾ ಹಾ ಸರ್. ಹಾ
ಜನ ರೀ, ಲೋಕಲ್
ಹಾಂ,
ಹಾ ಹಾ ಸರ್.
ಜನ.
ಹಂಗೆ ಹಾಗಾಗಿ ಈಗ ನಮ್ಮ ರಾಥೋಡ್ ಇನ್ಸ್ಪೆಕ್ಟರ್ ಪಿ ಎಸ್ I ಇದ್ರೆ ಅವ್ರು ಕೋರ್ಟ್ ಹಾಕಿಬಿಡಿ ಅಂತಂದ್ರೆ ಕೋರ್ಟ್ ಹಾಕಿದ್ದೇನೆ
ಹಾ ಈ ತರ ಎಲ್ಲ ಹೋರಾಡಿ ಪಡಿಬೇಕು.
ಹ್ಮ್
ಎಷ್ಟು ನೋವು ಸರ್,
ಹ್ಞೂ, ಹೋರಾಟ. ಹ್ಞೂ,
ಅವರ ಅದೇ ನೋವಾಗುತ್ತೆ.
ಎಷ್ಟು ಹಾ ಎಷ್ಟು ಬೇಜಾರು ಅನ್ಸುತ್ತೆ.
ಅದೇನು
ಇಲ್ಲಿದ್ದಾಗೆಲ್ಲ ಮಿಲ್ಟ್ರಿ ಅವ್ರು ಮಿಲ್ಟ್ರಿ ಅವ್ರು
ಹಾ
ಹ್ಞೂ
ಅಂತಾರೆ, ಅದಕ್ಕೆ ಅದಕ್ಕೆ ರೆಸ್ಪಾನ್ಸ್ ಮಾಡ್ಬೇಕಲ್ಲ, ಅವ್ರಿಗೆ ರೆಸ್ಪೆಕ್ಟ್ ಇರ್ಬೇಕು.
ಅದೇ ಸರ್, ಈ ತರದ್ದು ಸ್ವಲ್ಪ ಹೇಳ್ಕೊಂಡ್ರೆ ಸರ್ಕಾರದ ಗಮನಕ್ಕೆ ಬರ್ತೈತಿ.
ಹೌದು.
ಇಲ್ಲಾಂದ್ರೆ ಪಾಪ ನೀವು ಮುಜುಗರದಿಂದ ಹೇಳ್ಕೊಳ್ಳಾರ್ದನೆ ಇದ್ದದ್ದು ಅನ್ಭವಿಸ್ಕೊಂತ ಬೇರೆ ಇರ್ತಕ್ಕಂಥದ್ದು.
ಈಗ ನಮ್ಮ ಇಲ್ಲಿ ಮಿಲಿಟರಿ ಅವರಿಗೆ ಮೂರು ಮಂದಿ ಕೊಟ್ಟರು ಸರ್. ಮೂರು ಮಂದಿ ಕೂಡ ನಾನೊಬ್ಬನ ಹೋರಾಟ ಮಾಡಕತ್ತೀನಿ, ಇನ್ನೊಬ್ಬ ಹೋರಾಟ ಮಾಡಿ ತಗೊಂಡಿದ್ದಾನೆ.
ಯಾರಿಗೂ ಒದಗಿಸಿಲ್ಲ, ಯಾರಿಗೂ ಕೊಟ್ಟಿಲ್ಲ.
ಹಾ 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 ರೀ.
ಅವನ ಕಾನೂನಾತ್ಮಕ ಹೋರಾಟ ಮಾಡಿ. ಯಾಕಂದ್ರೆ ನಾವು ಪಬ್ಲಿಕ್ ಜೊತೆಗೆ ನಾವು ಇದು ಮಾಡಕ್ ಬರಲ್ಲ, ಕಾನೂನು ಕೈ ತಗೊಳಕ್ ಬರಲ್ಲ.
ಹಾ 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 ರೀ.
ಹಾಗಾಗಿ ನಾವು ಎಷ್ಟೇ ಇದ್ರು ಕಾನೂನು ನಾವು ಪಬ್ಲಿಕ್ ಮೇಲೆ ನಮ್ಗೆ ಯಾವುದು ತೋರ್ಸಕ್
ಹಣ ಇರುತ್ತೆ. ಹಾ
ಆ ತರ ಇದು ಮಾಡಕ್ ಆಗಲ್ಲ.
ನಮ್ಮ ಮನಸ್ಸು ಬರಲ್ಲ ಮೇಡಮ್.
ಹಾ ಹಾ ರೀ.
ಯಾಕಂತಂದ್ರೆ ಅವರೊಬ್ರು ಮನುಷ್ಯರು, ನಾವು ಆ ಥರ ನಾವು ಮಾಡೋದನ್ನ ಹಕ್ಕು ಐತ್ ಬಿಡೋದನ್ನ ಕೊಟ್ಟಿದ್ದಾರೆ.
ಹಾ ರೀ.
ಅದು ಕೊಡಿ ಅಂತ ಕೇಳಿದಾಗ ಅವರು ಕೊಡ್ತಾ ಇಲ್ಲ ಅಂದಾಗ ಮತ್ತೆ ಕಾನೂನಾಗಿ ಹೋಗ್ಬೇಕು. ಕಾನೂನು ಮಾರಿ ಹೋಗಿದ್ದೀನಿ.
ಕಾನೂನು ಹಾ ಹಾ.
ಮೋಸ್ಟ್ಲಿ ಒಂದು ಎರಡು ಮೂರು ತಿಂಗಳದಾಗ ಆಗ್ಬೋದು ಅಂತ ನನ್ನ ಭರವಸೆ ಐತೆ.
ಈ ತರದ ಸಮಸ್ಯೆಗಳು ಆದಷ್ಟು ಸರ್ಕಾರದ ಗಮನಕ್ಕೆ ಬರಲಿ ಮತ್ತು ಅಲ್ಲಿನೂ ಕೂಡ ಅವರು ಜೀವ ಪಣಕ್ಕಿಟ್ಟು ಏನೋ ಸದಾವಕಾಶದಿಂದ ಸುದೈವದಿಂದ ಇವತ್ತವರು ಜೀವಂತವಾಗಿ ಬಂದಿದ್ದಾರೆ. ಅದೇ ಕೆಲವೊಂದು ಸಂದರ್ಭದಲ್ಲಿ ಜೀವವನ್ನು ಕಳ್ಕೊಂಡವ್ರಿಗೆ ಈ ತರದ ಸೌಲಭ್ಯಗಳು ತೊಂದರೆ ಆಗೋದನ್ನ ಸರ್ಕಾರ ಆದಷ್ಟು ಗಮನಿಸಿ ಆ ಮನೆಯವರಿಗೆ ಸೌಲಭ್ಯಗಳನ್ನ ಸಂಪೂರ್ಣ ನೇರವಾಗಿ ಅವರಿಗೆ ಯಾವುದೇ ತೊಂದರೆಗಳಿಲ್ಲದ ಹಾಗೆ ತಲುಪುವಂತ ವ್ಯವಸ್ಥೆಯನ್ನ ಮಾಡಲಿ ಅಂತೇಳಿ ನಾನು ಸರ್ಕಾರಕ್ಕೆ ಈಗ ಇದರ ಮೂಲಕ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ ಸರ್. ಮತ್ತೆ ನೀವು ಇನ್ನೊಂದಿಷ್ಟು ಅದು ಹೇಗಿತ್ತು ಮತ್ತೆ ಈಗ ಸಂದರ್ಭದಲ್ಲಿ ಪಹಲ್ಗಾಮದ್ದು, ಆಮೇಲೆ ಕೆಲವೊಬ್ರು ಟೀಕೆಗಳನ್ನ ಮಾಡ್ತಾರೆ, ಪಾಕಿಸ್ತಾನ ಹಂಗಾಗಿರ್ಲಿಲ್ಲ, ಹಂಗ್ ಮಾಡಿಲ್ಲ, ಈ ತರದ್ದೆಲ್ಲ ಬಂದ್ವು ಸರ್.
ಹಾ,
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ?
ಇಲ್ಲ, ಇದು
ಯಾಕಂದ್ರೆ ನೀವು ಇತ್ತೀಚೆಗೆ ಬಿಸಿ ಇದ್ರಲ್ಲಿ
ರೀಸೆಂಟ್
ಹೌದೌದು.
ಇರ್ತಕ್ಕಂಥವ್ರು ನೀವು.
ಆ ಆತಂಕವಾದಿಗಳಿಗೆ ಸಂಪೂರ್ಣ ಪಾಕಿಸ್ತಾನ ಬೆಂಬಲ
ಹಾ
ಬೆಂಬಲ.
ನೀಡ್ತಾರ.
ಹಾ
ಎಲ್ಲ ವೆಪನ್ಸ್, ಆಮ್ಯಾಗ ಜಿ ಪಿ ಎಸ್, ಅಲ್ಲಿಂದ ಬರ್ತಕ್ಕಂಥ ಎಲ್ಲ ಇವು ಟಾಬ್ಲೆಟ್ಸ್ ಗಿಬ್ಲೆಟ್ಸ್ ಎಲ್ಲ ಮೇಡ್ ಇನ್ ಪಾಕಿಸ್ತಾನದಿಂದ ಬರೋದು.
ಹಾ ಸರ್. ಹಾ ಸರ್.
ಹಂಗಾಗಿ ಎಲ್ಲ ಪಾಕಿಸ್ತಾನದವ್ರು ಪೂರ ಸಪೋರ್ಟ್ ಮಾಡ್ತಾರ. ನಾವ್ ಎಲ್ ಸಿ ಒಳಗೆ ಇದ್ದೊಳಗ
ಹಾ ಸರ್.
ನಿಮಗೆ ಗೊತ್ತಿದೆ ಅದು, ನಾವು ಹೊರಗಿದ್ದು ಮಾತ್ರ.
L fencing L C fencing ಒಳಗೆ ಹೆಂಗ್ ಕ್ರಾಸಿಂಗ್ ಮಾಡ್ತಾರ ಅಂತಂದ್ರ ಅದೆಲ್ಲ ಹಿಲ್ ಏರಿಯಾ ರೀ.
ಹಾ ಸರ್.
ಹಿಲ್ ಏರಿಯಾ ಪೂರಾ ಅಂದ್ರೆ ಏಳ್ನೂರ ಇಪ್ಪತ್ತು ಕಿಲೋಮೀಟರ್ ಪೂರಾ ಎಲ್ ಸಿ ಫೆನ್ಸಿಂಗ್ ಇದೆ ರೀ ಜಮ್ಮು ಕಾಶ್ಮೀರದಲ್ಲಿ.
ಹಾ ಹಾ ಸರ್. ಹಾ ಸರ್.
ಪೂರಾ ಇಷ್ಟು ಕವರ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಗುಡ್ಗಾಡಿ ಏರಿಯಾ ಅಲ್ಲ.
ಹಾ ಸರ್.
ಸ್ವಲ್ಪ ನಾವು ಅಲ್ಲಿ ಗುಡ್ಗ ಈಗ ಡೌನ್ ಹಿಂಗ ಏರಿಯಾದ ಏರಿಯಾದಲ್ಲಿ ಹೆಂಗ ನಮ್ಮ ಮೊದ್ಲು ಎಂಗೇಜ್ ಮಾಡ್ಬಿಡ್ತಾರೆ ಅವ್ರು. ಪಾಕಿಸ್ತಾನದ ಆರ್ಮಿ ಅವ್ರು ಫೈರ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ ನಮ್ಮ ಪೋಸ್ಟ್ ಮ್ಯಾಗ.
ಹಾ ಸರ್.
ಆ ಪೋಸ್ಟ್ ಮ್ಯಾಗ ಫೈರ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ ನಾವು ಅವ್ರ ಜೊತೆ ಫೈರ್ ಮಾಡಕ್ ಎಂಗೇಜ್ ಆಗ್ಬಿಡ್ತೀವಿ.
ಹಾ
ಆ ಸಂದರ್ಭದೊಳಗ ಆ ಖಾಲಿ ಕೆನಲ್ ಮುಖಾಂತರ ಒಂದು ಒಟ್ಟು ದಟ್ಟವಾದ ಅರಣ್ಯ ಮುಖಾಂತರ ಅವಾಗ ಆತಂಕವಾದಿಗಳು ಅಲ್ಲಿಂದ ಕ್ರಾಸಿಂಗ್ ಕ್ರಾಸಿಂಗ್ ಆಗಿ ಹೋಗ್ಬಿಡ್ತಾರೆ.
ಹಾ ಸರ್.
ಆದ್ರೂ ನಾವು ಅವ್ರನ್ನ ಸಂಪೂರ್ಣವಾಗಿ ನಾವು ತಡಿತೀವಿ. ಅವ್ರು ಅವ್ರನ್ನ ಒಟ್ಟು ಎಲ್ಲೇ ತಡೆದಿವಿ, ಒಟ್ಟು ಸ್ವಲ್ಪ ಮಿಸ್ಟೇಕ್ ಆಗಿ ಇದಾಗಿ ಇರ್ತೈತ್ರಿ.
ಹಾ ಸರ್.
ಒಟ್ಟು ನಮ್ಮನ್ನ ಎಂಗೇಜ್ ಮಾಡಿ ಆ ಆ ಸಂದರ್ಭದಲ್ಲಿ ಅವ್ರನ್ನ ಈ ಕಡೆ ಗಡಿಪಾರ್ ಮಾಡಿಬಿಡ್ತಾರೆ. ಹ್ಮ್
ಹಾ ಹಾ
ನಮ್ಮ ಬಾರ್ಡರ್ನಾಗ ಎಂಟ್ರಿ
ಆ, ಒಟ್ಟು ಸಂಪೂರ್ಣ ಪಾಕಿಸ್ತಾನದವ್ರದ ಅದಕ್ಕೆ ಬೆಂಬಲ ಇದೆ.
ಹಾ ಹಾ ಸರ್.
ಆ, ಸಂಪೂರ್ಣ ಬೆಂಬಲ ಪಾಕಿಸ್ತಾನದವರು. ಪಾಕಿಸ್ತಾನದ ಕೈವಾಡ ಇಲ್ಲದೆ ಈ ಆತಂಕವಾದಿಗಳ ಚಟುವಟಿಕೆ ನಮ್ಮ ಭಾರತದಲ್ಲಿ ನಡೀಲಿಕ್ಕೆ ಸಾಧ್ಯನೇ ಇಲ್ಲ ರೀ.
ಹಾ ಸರ್.
ಹಾ
ಮತ್ತೆ ಅವ್ರು ಇಷ್ಟೆಲ್ಲಾ ನೀವು ಭದ್ರತೆಗಳಿದ್ದಾಗ್ಲೂ ಹೇಗೆ ಸರ್ ಅದು ಪಹಲ್ಗಾಮದಲ್ಲಿ ಎಂಟ್ರಿ ಕೊಟ್ರು, ಅದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ?
ಅದ ಹೇಳಿದ್ನಲ್ರಿ ಮೇಡಮ್ ಅವ್ರ, ಪೈಲ್ಗಾಮ್ ಇದಂದ್ರೆ ಈ ಪೂರಾ ಈ ಏರಿಯಾದ ಎಲ್ಲ ಏರಿಯಾದೊಳಗ ಇದು ಒಂದು ಈಗ ಹೂವಿನಡಗಲಿ ಪೂರ ಒಂದು ರಾ- ಜಿಲ್ಲಾ ಐತ್ರಿ.
ಹಾ ಸರ್. ಹಾ
ಈ ಜಿಲ್ಲಾ ಪೂರ ಎಲ್ಲ ಪ್ರತಿ ಒಂದು ಸ್ಥಳಕ್ಕೂ ಎಲ್ಲ ಸೆಕ್ಯೂರಿಟಿ ಕೊಡ್ಲಿಕ್ಕೆ ಆ ಕನಿಷ್ಠ ಪಕ್ಷ ಇಲ್ಲೇ ಒಂದು ಲಕ್ಷ ಸೈನಿಕರು ಬೇಕು.
ಹಾ ಸರ್.
ಈ ಟೋಟಲ್ ನಮ್ಮ ಆ, ಜಮ್ಮು ಮತ್ತು ಕಾಶ್ಮೀರದೊಳಗೆ ಪೂರ ಎಲ್ ಸಿ ಪೂರ ಎಲ್ ಸಿ ಕವರಿಂಗ್ ಮಾಡ್ಲಿಕ್ಕೆ, ಎಲ್ ಸಿ ಕವರಿಂಗ್ ಮತ್ತು ಆನಂತರ ಈಗ ಆತಂಕವಾದಿಗಳು ಓಡಾ ಹೋರಾಟ ಮಾಡ್ಲಿಕ್ಕೆ R R battalion six two R R battalion ಅದು ಟೋಟಲ್ ಒಂದು ಲಕ್ಷದ ಐವತ್ತು ಸೈನಿಕರು ಇದಾರೆ ಒಟ್ಟು.
ಹಾ ಸರ್. ಹಾ
ಅಂದ್ರೆ ಈ ಎಲ್ ಸಿ ಒಳಗೆ ಪೂರ ಕವರ್ ಜಾಸ್ತಿ ಕವರ್ ಮಾಡಿರ್ತಾರ. ಈ ಈ ಏರಿಯಾದಾಗೂ ಪೂರ ಕವರ್ ಮಾಡಿರ್ತಾರ. ಅಂದ್ರೆ ಪೂರ ಸಂಪೂರ್ಣ ಎಲ್ಲ ಏರಿಯಾನ ಅವರು ಕವರ್ ಮಾಡಕ್ ಆಗಲ್ಲ.
ಹಾ
ಈಗ ಆತಂಕವಾದಿಗಳು ಏನ್ ಪ್ಲಾನ್ ಮಾಡ್ತಾರಪ್ಪ ಅಂತಾರೆ, ಒಂದೇ ದಿನಕ್ಕ ಎರಡು ದಿನಕ್ಕ ಅದನ್ನ ಕಾರ್ಯನಿರ್ವ ಕನಿಷ್ಠ ಪಕ್ಷ ಹದಿನೈದು ದಿನ ಒಂದು ತಿಂಗಳ ತನ ಅದನ್ನೆಲ್ಲ ಸರ್ವೆ ಮಾಡ್ತಾರೆ ಅವರು.
ಹ್ಮ್ ಹ್ಮ್
ಸರ್ವೆ ಮಾಡ್ತಾರ, ಆ, ಪೂರ ಅಬ್ಸರ್ವ್ ಮಾಡ್ತಾರ ಆ ಜಗನ.
ಹಾ ಸರ್.
ಅಬ್ಸರ್ವ್ ಮಾಡಿ ಆ ನಂತರ ಎಲ್ಲಿ ಆ, ಸ್ವಲ್ಪ ಸೆಕ್ಯೂರಿಟಿ ಸ್ವಲ್ಪ ಲೂಸ್ ಇದೆ, ಅಲ್ಲಿದೆ ಅಲ್ಲಿದೆ, ಆ ಆ ಟೈಮ್ದೊಳಗೆ ಅವ್ರು ಅಟ್ಯಾಕ್ ಮಾಡಿಬಿಡ್ತಾರೆ.
ಹಾ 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 ಸರ್.
ಅಮಾಯಕರು ಮಾಡ್ತಾರೆ.
ಹಾ
ಆಮೇಲೆ ಒಂದೇನಂದ್ ಮೇಡಮ್, ಅವರು ಈಗ ಹೇಳಿದ್ರು ಸರ್ ಹೇಳಿದ್ರಲ್ಲ, ಈಗ ಟೆರರಿಸ್ಟ್ ನಮ್ಮ ದೇಶದೊಳಗೆ ನುಗ್ಬೇಕಪ್ಪ ಅಂದ್ರೆ ಒಂದ್ ಕಡೆ ಫೈರ್ ಮಾಡಿಬಿಡ್ತಾರೆ.
ಹಾ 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 ಆ ಕಡೆ ಮಾಡ್ತಾರೆ.
We are focus that, ನಾವೆಲ್ಲ ಫೋಕಸ್ ಆ ಕಡೆ ಮಾಡಿಬಿಡ್ತೀವಿ.
ಹಾ
ಇಲ್ಲಿ ಈ ನಾಲ್ಕು ಮಂದಿ ಹತ್ತು ಮಂದಿ ಇರ್ಬೇಕಾಯ್ತು ಈ ಲೈನಲ್ಲಿ, ನಾವು ಇಲ್ಲರಲ್ಲ, ಇಲ್ಲಿ ಒಬ್ಬ ನೀರು ಬಾಕಿ ಆ ಕಡೆ ಹೋಗ್ಬಿಡು ಅಂತ ಕೇಳಿಸ್ಬಿಡ್ತಾರೆ.
ಹಾ ಹಾ ಹಾ
ಆ ಕಡೆ ಫೋಕಸ್ ಆದಾಗ ಏನಾಗ್ಬಿಡ್ತಾರೆ, ಈ ಕಡೆ ಇನ್ಫಿಲ್ಟ್ರೇಷನ್ ಆಗ್ಬಿಡ್ತಾರೆ.
ಕಡೆ ಹಾ ಅದು ಹಿಂಗೆಲ್ಲ.
ಫಿಲ್ಟ್ರೇಟ್ ಆಮೇಲೆ ಫಿಲ್ಟರ್ ಆಗ್ಬಿಡ್ತಾರೆ, ನಮ್ಮ ಇಂಡಿಯಾಕ್ಕೆ ಬಂದ್ಬಿಡ್ತಾರೆ.
ಹಾ ಹಾ
ಅಲ್ಲಿ ತಮ್ಮದು ಎಲ್ಲೆಲ್ಲ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿರ್ತಾರೆ ಊರಲ್ಲೇನೆ, ಇಂಥ ಊರ ಇಂಥ ಊರಾಗ ಅಲ್ಲಿ ಬಂದು ತಮ್ಮ ವಸಾಹತುಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಾರೆ.
ಹಾ ಸರ್. ಹಾ ಹಾ ಅಂದ್ರೆ ಪೂರ್ತಿ ಅವರ ದೇಶದ ಸಪೋರ್ಟ್ ಇವ್ರಿಗೆ ಸಿಕ್ಕಿದೆ.
ಹೌದು, ನಮ್ಮ ನಮ್ಮ ಈ ಮ- ಭಾರತ ದೇಶಕ್ಕೆ ನಮ್ಮ ಪೀಪಲ್ ಆಕ್ಯುಪೈಡ್ ಕಾಶ್ಮೀರ ಅಂತಿದ್ದಾರೆ ಮೇಡಮ್, ಅವರಲ್ಲಿ ಕೂಡ ರೊಕ್ಕ ಕೊಟ್ಟು ದುಡ್ಡು ಕೊಟ್ಟು ಅವ್ರ ಮನೆಗೆ ನೆಲೆ ನಿಲ್ಲಿಸ್ಲಿಕ್ಕೆ ವಾಸ ಮಾಡ್ಲಿಕ್ಕೆ ಪರ್ಮಿಷನ್ ತೊಗೊಂಡ್ಬಿಡ್ತಾರೆ.
ಹಾ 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 ಹಾ
ನೀವು ಯಾರನ್ನ ಹೇಳೋ ನೋಡಿ ಹೇಳ್ಬಾರ್ದು ನೋಡಿ ಹಾಗೆ ಹೀಗೆ ಅಂತ ನಮ್ಮನ್ನು ಬೆದರಿಸಿ ಅವ್ರ ಮನೆಗೆ ಇರ್ತಾರೆ, ಅವ್ರು ಇರ್ತಾರೆ.
ಹಾ ಸರ್. ಹಾ ಹಾ ಸರ್, ಕೊನೆಯದಾಗಿ ಏನಾದ್ರು ಒಂದಿಷ್ಟು ಹೇಳೋದು ಬಯಸ್ತೀರಾ?
ಕೊನೆಯದಾಗಿ ಈಗ ನಿಷ್ಠೆ ನಿಷ್ ನಿಷ್ಠೆ ಮತ್ತು ಪ್ರಾಮಾಣಿಕ ಅನ್ನೋದು ಒಂದು ನನಗೆ ನನ್ನ ಅನಿಸಿಕೆ ಪ್ರಕಾರ ಉಳಿದಿತ್ತಪ್ಪ ಅಂತಂದ್ರೆ ಅದು ಭಾರತೀಯ ಸೈನಿಕ ಸೈನಿಕರಲ್ಲಿ ಗಡಿ ಗಡಿ ಪ್ರದೇಶಗಳಲ್ಲಿ ಎಷ್ಟು ನಿಷ್ಠೆ ಅಂತಂದ್ರೆ ಹೇಳ್ತೀನಿ ಮೇಡಮ್ ಅವ್ರೆ ನಿಮ್ಗೆ, ಆರು ತಾಸು ರಾತ್ರಿ ಆರು ತಾಸು B P G B P G plate ಮತ್ತು ಬಿ ಪಿ ಜಿ ಪಟ್ಕ ಅವನು ಹಾಕೊಂಡು ಮತ್ತು ವೆಪನ್ ತಗೊಂಡು ಕಂಟಿನ್ಯೂ ಆರು ತಾಸು ಕಣ್ಣು ನಾಲ್ಕು ತಾಸು ಸಿಗ್ತದೆ ಎಲ್ ಸಿ ಗಡಿ ಎಲ್ ಸಿಯಲ್ಲಿ.
ಹಾ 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 ಸರ್.
ಆದ್ರೂ ಕೂಡ ಒಟ್ಟ ಏನು ಒಂದೀಟ್ ಕೂಡ ಸ್ವಲ್ಪ ಇದನ್ನ ಮಾಡ್ಲಂತ ನಿಷ್ಠೆಯಿಂದ ಡ್ಯೂಟಿ ಮಾಡ್ತೀವಿ ರೀ.
ಫೀಲಿಂಗ್ ಮಾಡಲಾರ್ದು
ಹಾ ಹಾ
ಆ ಸ್ವಲ್ಪ ಏನೋ ಸ್ವಲ್ಪ ಊಟದೊಳಗೂ ಅಸ್ತವ್ಯಸ್ತ ಆದ್ರೂ ಎಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡು ಡ್ಯೂಟಿ ಒಳಗೆ ಮಾತ್ರ ಏನು ಯಾವುದೋ ಕಮ್ಮಿ ಇಲ್ಲ ಅಂದಾಗ ಡ್ಯೂಟಿ ಮಾಡ್ತೀವಿ ನಿಷ್ಠೆಯಿಂದ.
ಹಾ ಸರ್. ಹಾ
ಒಂದ್ ಏನಾದ್ರ ಒಂದ್ ಸಂದರ್ಭದಲ್ಲಿ ಏನು ಯಾವುದೇ ಒಂದು ಈಗ ಈ ಒಂದು ಎಕ್ಸಾಂಪಲ್ ಈ ಊರಾಗ ಏನಾರ ಆತಂಕವಾದಿ ಬಂದನಪ್ಪ ಅಂತಂದ್ರ ನಾವೆಲ್ಲ ಔಟರ್ ಕಾರ್ಡನ್ ಹಾಕಿದ್ವಿ ಅಂದ್ರ ಒಂದು ವಾರ ಆಗ್ಲಿ ಹತ್ತು ದಿನ ಆಗ್ಲಿ ಅವ ಸಾಯೋವರೆಗೂ ಬಿಡೋದಿಲ್ಲ.
ಹಾ ಸರ್. ಹಾ
ಹಂಗ ಒಟ್ಟ ನಮ್ದು ಆ ಊಟ ಸಿಗ್ಲಿ ಬಿಡ್ಲಿ ಇಲ್ಲಿ ನಿಲ್ಬೇಕಪ್ಪ ಅಂತ ಅಲ್ಲೇ ನಿಂತೀವಿ. ಎಲ್ಲಿವರೆಗೆ ನಮ್ಮ ಉಚ್ಚ ಅಧಿಕಾರಿಗಳಿಂದ ಕ್ಲೋಸ್ ಮಾಡಕ್ ನಮ್ಗೆ ನಮ್ಗೆ ಆದೇಶ ಸಿಗಲ್ಲ ಅಲ್ಲಿವರೆಗೆ ನಾವು ಅಲ್ಲೇ ಇರ್ತೀವಿ ಮೇಡಮ್.
ಹಾ ಹಾ
ಅಲ್ಲೇ ಅಲ್ಲೇ ಇದ್ದು ಅವ್ರನ್ನೆಲ್ಲ ನಿರ್ವಹಣೆ ಮಾಡ್ತೀವಿ. ಇಷ್ಟು ನಿಷ್ಠೆ ಪ್ರಾಮಾಣಿಕತೆ ಇನ್ನು ನಮ್ಮ ಭಾರತೀಯ ಸೈನಿಕರಲ್ಲಿ.
ಹಾ ಭಾರತ ಸೈನಿಕರಲ್ಲಿ
ಸೋಲ್ಜರ್ನಲ್ಲಿ ಅಷ್ಟೇ
ಹ್ಮ್ ಹ್ಮ್ ಹ್ಮ್
ಹ್ಮ್ ಸರ್, ಅದಕ್ಕೆ ಭಾರತ ಸೈನಿಕ
ಹೈಯೆಸ್ಟ್ ಹಾಂ.
ಹಾ ಹಾ
ಮತ್ತು ಪೊಲೀಸ್ ಅಂದ್ರೇನೆ ಒಂಥರ ಅಭಿಮಾನ ಇರ್ತಕ್ಕಂಥದ್ದು, ಹೆಮ್ಮೆ ಇರ್ಬೋದು, ಮತ್ತೆ ಅಷ್ಟೇ ಗೌರವ ಇರ್ತಕ್ಕಂಥ ಸಂದರ್ಭಗಳಾದ್ರೆ.
ಹೌದು,
ಆಮೇಲೆ ಆ, ಈಗ ಏನೋ ಇದಾದಂತ ಸಂದರ್ಭದಲ್ಲಿ ಸರ್ಕಾರ ಎಷ್ಟೇ ಸೌಲಭ್ಯಗಳನ್ನು ಕೊಟ್ಟರು ಕೂಡ ಸೈನಿಕರ ಆ ಹುತಾತ್ಮತನಕ್ಕೆ ಏನೂ ಸರಿಸಾಟಿ ಅಲ್ಲ, ಯಾವುದು ಸರಿಸಾಟಿ ಅಲ್ಲ. ಎಷ್ಟೇ ಸರ್ಕಾರ ಕೊಡ್ತೈತೆ ಅಂದ್ರೂ ಕೂಡ ಸರಿಸಾಟಿ ಅಲ್ಲದೆ ಇರ್ತಕ್ಕಂಥದ್ದು.
ಇಲ್ಲ
ಹಾಗಾಗಿ ನಿಮ್ಮ ಈ ಈ ನೀವು ದೇಶಕ್ಕೆ ಮಾಡುವಂತಹ ಹೋರಾಟಕ್ಕೆ ಇವತ್ತು ನಿಮ್ಮೊಂದಿಗೆ ನಾನು ಇವತ್ತು ಒಂದಿಷ್ಟು ಮಾತಾಡೋದಕ್ಕೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು ನನ್ನ ಆ, ಸುದೈವ ಅಂತ ನಾನು ಭಾವಿಸ್ತೀನಿ. ಆ, ತುಂಬಾ ಧನ್ಯವಾದಗಳು ಮೇಡಮ್, ನಿಮಗೂ ಕೂಡ ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದಗಳು, ಧನ್ಯವಾದಗಳು.